ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಮುಳಬಾಗಲ ತಾಲೂಕಿನ ಕಾಂಗ್ರೆಸ್ ಆಫೀಸಲ್ಲಿ ನಮ್ಮ ಪತ್ರಿಕಾ ಉದ್ಯಮೆಯನ್ನು ಕರೆದಿರುವ ವಿಷಯ ಏನಂದರೆ ಮೊಟ್ಟ ಮೊದಲನೇದಾಗಿ ಮೊನ್ನೆ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ನಮ್ಮ ಶಿಕ್ಷಕರ ಆಗ್ನೇಯ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ನಮ್ಮ ಶ್ರೀನಿವಾಸ ಅಣ್ಣನವರನ್ನು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿರುವ ಎಲ್ಲ ನಮ್ಮ ಪದವೀಧರ ಶಿಕ್ಷಕರೇ ಎಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಹಾಗೇ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ನಮ್ಮ ಕೊತ್ತೂರು ಮಂಜನಾದ ಹುಟ್ಟುಹಬ್ಬವನ್ನು ಆಚರಿಸಲು ತೀರ್ಮಾನಿಸಿದ್ವಿ ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಗಳವಾರ ಅವ್ರದ್ದು ಹುಟ್ಟುಹಬ್ಬ ಇರುವುದರಿಂದ ನಮ್ಮ ತಾಲೂಕಿನ ಕಾಂಗ್ರೆಸ್ ಸಮಿತಿಯಿಂದ ಹುಟ್ಟಬ್ಬವನ್ನು ఆచరణు మొట్టమొదటి హెర్డు గంట హడు గంట కంత్రా సర్కల్న ఆశాకరణ వసతి శాలి అది ఆచరణ మరి అద్ర అంగ వీ నేను మక్కళ బట్టె వితరణ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಕೊತ್ತೂರು ಮಂಜ ಮಾರ್ಗದರ್ಶನದಲ್ಲಿ ಅವರು ಎಲ್ಲರಿಗೂ ನಮ್ಮ ತಾಲೂಕಲ್ಲಿ ಏನು ಸೇವೆ ಮಾಡ್ತಿದ್ರು ಅದರ ಮಾರ್ಗದರ್ಶನದಲ್ಲಿ ನಾನು ಮುಂದುವರಿಸ್ಕೊಂಡು ಹೋಗ್ಬೇಕಂತ ತೀರ್ಮಾನ ಮಾಡಿದ್ದೀನಿ ಅವ್ರ ಲೆವೆಲ್ಗೆ ನಾನು ಸೇವೆ ಮಾಡೋಕ್ಕಾಗಲಿಲ್ಲ ಅಂತಂದ್ರು ನನ್ನ ಕೈಲಾದಷ್ಟು ಅವ್ರ ಮಾರ್ಗದರ್ಶನದಲ್ಲಿ ಸೇವೆ ಮಾಡ್ಕೊಂಡು ಹೋಗ್ತೀನಿ ಹಾಗೆ ಎರಡನೇದಾಗಿ ಮಧ್ಯಾಹ್ನ ಒಂದೂವರೆಗೆ ಒಂದೂವರೆಗೆ ಲಕ್ಷ್ಮೀ ವೆಂಕಟೇಶ್ವರ ವಿದ್ಯಾಸಂಸ್ಥೆ ಗುನಗುಂಟಿ ಪಾಲ್ಯದಲ್ಲಿರೋದು ಅಲ್ಲಿ ಒಂದು ಮಕ್ಕಳ ಆಶ್ರಮ ಇದೆ ಅಲ್ಲೂ ನಾವು ಬರ್ತಡೇಗೆ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ನಮ್ಮ ಮುಳಬಾಗಿಲು ತಾಲೂಕಿನ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಕೊಡ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಿದ್ದೇನೆ ಈ ಕಾರ್ಯಕ್ರಮಕ್ಕೆ ಮಂಜಣ್ಣವರು ಕೂಡ ಬರಬೇಕಂತ ನಾವು ಈಗ ಕೇಳ್ತೀವಿ ಈಗ ತಾನೇ ನಾವು ತಾಲೂಕ್ ಕಮಿಟಿಯಿಂದ ತೀರ್ಮಾನ ಮಾಡ್ಕೊಂಡಿದ್ದೀವಿ ಮಂಜಣ್ಣವ್ರಿಗೂ ವಿಷಯ ಮುಟ್ಟಿಸ್ತೀವಿ ಮಂಜಣ್ಣವರು ನಮ್ಮ ತಾಲೂಕಲ್ಲಿ ನಿಮಗೆಲ್ಲ ಗೊತ್ತಿದೆ ನಮ್ಮ ಹೇಳ್ಬೇಕಂತಂದರೆ ದೇವಸ್ಥಾನಗಳ ನಿರ್ಮಾಣ ಮಾಡಿರುವಂಥ ಹರಿಕಾರ ಅಂತ ಈ ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಹೇಳ್ಬೋದು ದಾನವೀರ್ಯ ಶೂರಕರಣ ಅನ್ನುವ ಹೆಸರು ಕೂಡ ಕೊಡ್ಬೋದು ಅಷ್ಟೊಂದು ನಮಗೆ ಮುಳಬಾಗಿಲ್ ತಾಲೂಕಿನಲ್ಲಿ ಅವರು ಪಾಪ ಸೇವೆ ಮಾಡ್ಕೊಂಡು ಬಂದಿದ್ದಾರೆ ಆ ಸೇವೆಯನ್ನೇ ಇವತ್ತು ಗುರುತಿಸಿ ನಮ್ಮ ಕೋಲಾರದಲ್ಲಿ ಅವರು ಎಮ್ ಎಲ್ ಎ ಆಗಕ್ಕೆ ಒಂದು ಕಾರಣ ಆಗಿದೆ ಈ ಮುಲ್ಬಾಗಲನ್ನ ಇಲ್ಲಿಂದಾನೇ ಅವರು ರಾಜಕೀಯ ಆಗಿರೋದ್ರಿಂದ ಪದೇ ಪದೇ ಅವ್ರು ಹೇಳ್ತಾ ಇರ್ತಾರೆ ನಾವು ಮುಲ್ಬಾಗಲು ಒಂದ್ ಕಣ್ಣಾದ್ರೆ ಕೋಲಾರದ ಕೂಡ ಒಂದು ಕಣ್ಣು ಅಂತ ಎರಡು ಕಣ್ಣು ಇದ್ದಂಗೆ ಅಂತ ನಮಗೂ ಅದೇ ರೀತಿನ ಅವರು ನಮ್ಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನಾವು ಕೂಡ ಅವರನ್ನು ಫಾಲೋ ಅಪ್ ಮಾಡಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲಪಡಿಸ್ಕೊಂಡು ಹೋಗ್ತಾ ಇದೀವಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಪಕ್ಷವನ್ನು ಅವರು ಮಾರ್ಗದರ್ಶನದಲ್ಲಿ ಪಕ್ಷವನ್ನು ನಾವು ಕಟ್ತೀವಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ಭಾಗವಹಿಸ್ಕೊ ಭಾಗವಹಿಸ್ಬೇಕಂತ ತಮ್ಮಲ್ಲಿ ವಿನಂತಕೊಳ್ತೀವಿ ನಾವು ಅವ್ರನ್ನ ಫೋನ್ ಮುಖಾಂತರ ಕೇಳಿಬಿಟ್ಟು ನಮ್ಮ ಮುಖಂಡರ ಸಮ್ಮುಖದಲ್ಲಿ ಕರಿತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎರಡು ಮಾತು ಅವಕಾಶ ಮಾಡ್ಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸುತ್ತಾ ನನ್ನ ಮಾತು ಮುಗಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕಾಂಗ್ರೆಸ್